ನೋಡಿ, ಈಗ ಗಗನ ಅವರು ಸೂಪರ್ ಆಗಿ ಡ್ರೋನ್ ಪ್ರತಾಪ್ ಅವರ ಜೊತೆಗೆ Dance ಅನ್ನ ಮಾಡಿದ್ದಾರೆ. ಕರ್ಟಕ ದಮನಕ ಎಂಬ ಒಂದು ಸಿನಿಮಾದ ಒಂದು ಸಾಂಗ್ ಇತ್ತಲಕ ಕರಿಬೇಡ ಮಾವ ಒಂದು ಸಾಂಗ್ಗೆ ಡ್ರೋನ್ ಪ್ರತಾಪ್ ಜೊತೆ ಸೂಪರ್ ಆಗಿ Dance ಮಾಡಿದ್ದು ಗಗನ. ಎಲ್ರಿಗೂ ಕೂಡ ಇಷ್ಟ ಆಗಿದೆ. ಭರ್ಜರಿ ಬ್ಯಾಚುಲರ್ಸ್, ಮಹಾನಟಿ ಸಂಗಮ ಎರಡೂ ಕೂಡ ಅಷ್ಟೇನೆ ಚೆನ್ನಾಗಿ ಅಲ್ಲಿ Dance ಪರ್ಫಾರ್ಮೆನ್ಸ್ ಇತ್ತು. ನಿಶ್ವಿಕಾ ಅವರಿದ್ರು, ರವಿ ಸರ್ ಇದ್ರು, ರಮೇಶ್ ಅರವಿಂದ್ ಅವರಿದ್ರು, ಪ್ರೇಮ ಅವರಿದ್ರು. ಸೊ ಎಲ್ಲರ ಮುಂದೆ Dance ಮಾಡುವುದು ಅಂದ್ರೆ ನಿಜಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. ಬಹಳಷ್ಟು ಖುಷಿಯಾಗಿದೆ ಗಗನ ಅವ್ರಿಗೂ ಕೂಡ. ಡ್ರೋನ್ ಪ್ರತಾಪ್ ಮತ್ತೆ ಗಗನ ಅವರು ಈಗಾಗಲೇ ರಿಯಾಲಿಟಿ ಶೋಗಳ ಮೂಲಕ ಸೆನ್ಸೇಷನ್ ಆಗಿದ್ದಾರೆ. ಮತ್ತೆ ಈ ಒಂದು ಜೋಡಿ ಗ್ರ್ಯಾಂಡ್ ಫಿನಾಲೆಗೆ ಬರುವಂತ ಸಾಧ್ಯತೆ ತುಂಬಾನೇ ಇದೆ. ಗಗನ ಅವರು ಗೆಲ್ತಾರ, ಈ ಒಂದು ಸೀಸನ್ ಅಲ್ಲಿ ಗೆದ್ರೆ ಚೆನ್ನಾಗಿರುತ್ತೆ ಅಂತ ತುಂಬಾ ಜನ ಬಯಸ್ತಾರೆ. ಹೌದು, ನೋಡೋಣ ನಿಮ್ಗೆ ಅನ್ಸುತ್ತೆ. ಗಗನಗೆ ನೀವು ಸಪೋರ್ಟ್ ಮಾಡ್ತೀರಾ? ತಪ್ಪದೆ ಕಮೆಂಟ್ ಮಾಡಿ. ಗಗನ ಪ್ರತಿ ವಾರವೂ ಕೂಡ ಅಷ್ಟೇ ಚೆನ್ನಾಗಿ ಪರ್ಫಾರ್ಮೆನ್ಸ್ ಗಳನ್ನ ನೀಡ್ತಾ ಬರ್ತಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗ್ತದೆ, ಎಲ್ರಿಗೂ ಕೂಡ ಇಂಪ್ರೆಸ್ ಮಾಡ್ತಾ ಇದ್ದಾರೆ. ಜಾಹೀರಾತುಗಳು ಸಹ ಕಾಣಿಸ್ಕೋತಾರೆ, ಮತ್ತೆ ಈ ರೀತಿ ರಿಯಾಲಿಟಿ ಶೋಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಅಲ್ಲದೆ ಬಾಳು ಅವರ ಜೊತೆ Dance ಅನ್ನು ಕೂಡ ಮಾಡಿದ್ದಾರೆ ಆಲ್ಬಮ್ ಸಾಂಗ್ ಗೋಸ್ಕರ. ಡ್ರೋನ್ ಪ್ರತಾಪ್ ನ ಚೆನ್ನಾಗಿ ಮೆಂಟರಿಂಗ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ಡ್ರೋನ್ ಪ್ರತಾಪ್ ಅವರು ಅಂದ್ರೆ ಎಲ್ರಿಗೂ ಕೂಡ ಇಷ್ಟು. ಭರ್ಜರಿ ಬಿಗ್ ಬಾಸ್ ನಲ್ಲೂ ಕೂಡ ಇದ್ದಾರೆ. ಈಗ ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ತುಂಬಾ ಚೆನ್ನಾಗಿ ಗಗನಗೆ ಪೇರ್ ಆಗಿ ಕಾಣಿಸ್ಕೋತಾ ಇದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗಿದೆ.